ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲ್ಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅಮ್ಮ, ಈ ರೀತಿ ಒಬ್ಬರೇ ಅಡುಗೆ ಮಾಡುವ ಸಂದರ್ಭ ಬಂದಾಗ ನೀವೊಬ್ಬರೇ ಕಷ್ಟಪಡುವ ಬದಲು ಕೆಲಸದವರ ಸಹಾಯ ತಗೋಬಹುದು ತಾನೇ? ರಾತ್ರಿಯ ಅಡುಗೆಯ ಕೆಲಸಗಳನ್ನು ಸಿರಿಯೇ ವಹಿಸಿಕೊಂಡು ತನ್ನ ಸಹಾಯಕ್ಕೆ ನಿಂತಿದ್ದ ವಸುಂಧರಾ ಅವರ ಬಳಿ ಕೇಳಿದಳು. ಅದೇನೋ ಸಿರಿ, ಅಡುಗೆ ಕೆಲಸ ಮತ್ತೆ ದೇವರ ಕೆಲಸ ಇವೆರಡನ್ನೂ ಕೆಲಸದವರ ಕೈಯಲ್ಲಿ ಮಾಡಿಸೋಕೆ ಮನಸ್ಸು ಬರಲ್ಲ. ಇಡೀ ಮನೆ ಕೆಲಸ ಎಲ್ಲ ಅವರೇ ಮಾಡುತ್ತಾರೆ. ಹಾಗಾಗಿ ನಮಗೆ ಕೆಲಸ ಮಾಡೋಕೆ ಏನೂ ಇರಲ್ಲ. ದಿನಪೂರ್ತಿ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳೋಕೂ ಬೇಜಾರು. ಅದಕ್ಕೆ ಇಷ್ಟಾದರೂ ಮಾಡೋದು ಎಂದಾಗ ಸುಮ್ಮನಾದಳು. ಸರಿ, ಅಡುಗೆ ರೆಡಿ ಇದೆ, ಎಲ್ರನ್ನೂ ಊಟಕ್ಕೆ ಕರೆಯೋಣ ಎಂದಾಗ ಸರಿ ಎಂದು ಒಪ್ಪಿಕೊಂಡು ಮನೆಯವರನ್ನು ಕರೆಯಲು ಹೊರಟರು. ಊಟ ಮಾಡಲೆಂದು ಎಲ್ಲರೂ ಕುಳಿತುಕೊಳ್ಳಲು ಸಿದ್ಧವಾಗುತ್ತಿದ್ದರೆ ಯಶ್ ಮಾತ್ರ ಒಂದು ಪುಟ್ಟ ಕ್ಯಾಮೆರಾವನ್ನು ಹಿಡಿದು ಎಲ್ಲರ ಫೋಟೋಗಳನ್ನು ತೆಗೆಯುತ್ತಾ ವಿಡಿಯೋ ಮಾಡುತ್ತಾ ಮನೆಯ ತುಂಬ ಓಡಾಡುತ್ತಿದ್ದ. ಯಶ್, ಎಲ್ಲರೂ ಇಲ್ಲಿ ಊಟಕ್ಕೆ ಕೂತ್ಕೋತಾ ಇರೋದು ಕಾಣಿಸ್ತಿಲ್ವಾ? ಬಾ ನೀನು ಕೂತ್ಕೋ, ಮೊಮ್ಮಗನನ್ನು ಕರೆದರು ವಸುಂಧರಾ. ಇರಿ ಅಜ್ಜಿ, ಎಲ್ಲರೂ ಫೋಟೋ ತೆಗೀತಾ ಇದ್ದೀನಿ, ನಾನು ಆಮೇಲೆ ಬರ್ತೀನಿ ಎಂದನು. ಇಷ್ಟೊತ್ತಲ್ಲಿ ಎಂಥ ಫೋಟೋ ತೆಗಿತೀಯಾ, ಸುಮ್ಮನೆ ಬಾ ಯಶ್, ಊಟ ಮಾಡು ಎಂದು ಕರೆದಾಗಲೂ ಅವನು ಬರದೇ ಇದ್ದಾಗ ಯಶ್, ಕಮ್ here ಎಂದು ದಿವಾಕರ್ ಕರೆದರು. ಆಗ ಅವರ ಬಳಿಗೆ ಹೋದನು. ನೀನು ಯಾವತ್ತೂ ಈ ರೀತಿ ಕ್ಯಾಮೆರಾ ಎಲ್ಲ ಹಿಡ್ಕೊತಿರ್ಲಿಲ್ಲ, ಇವತ್ತ್ಯಾಕೆ ಹೀಗೆ ಎಲ್ಲರ ಫೋಟೋ ತೆಗೀತಿದ್ದೀಯಾ? ನಿಧಾನವಾಗಿ ವಿಚಾರಿಸಿದರು. ಅದು ಏನು ಗೊತ್ತಾ ಡ್ಯಾಡಿ, ನನ್ನ ಫ್ರೆಂಡ್ ಲೋಹಿತ್ ಹೇಳ್ದ, ನಾವು ಖುಷಿಯಾಗಿ ಇರೋವಾಗ ಈ ರೀತಿ ಮನೆಯವರ ಫೋಟೋ ಮತ್ತು ವಿಡಿಯೋ ಮಾಡಿ ಇಟ್ಟುಕೊಂಡರೆ ನಾವು ದೊಡ್ಡವರಾದ ಮೇಲೆ ಇದನ್ನೆಲ್ಲ ನೋಡಿದ್ರೆ ನಮಗೆ ಖುಷಿ ಆಗುತ್ತಂತೆ.
ಈಗ ಚಿಕ್ಕು ಮತ್ತು ಚಿಕ್ಕಿ ಮನೆಗೆ ಬಂದಿರೋದಕ್ಕೆ ಫುಲ್ ಖುಷಿ ಅಲ್ವಾ, ಅದಕ್ಕೆ ತೆಗಿತಿದ್ದೆ ಎಂದನು. ಅವನ ಮಾತುಗಳಲ್ಲಿಯೇ ಸಾಮ್ರಾಟ್ ಹಾಗೂ ಸಿರಿಯ ಮೇಲಿರುವ ಅವನ ಪ್ರೀತಿ ಗೊತ್ತಾಗುತ್ತಿತ್ತು. ಓ, ಮೆಮೊರೀಸ್ಗೋಸ್ಕರನಾ? ಓಕೆ, ತೆಗೆಯುವಂತೆ, ಮೊದಲು ಊಟ ಮಾಡು ಬಾ ಎಂದು ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡರು. ಆಗ ಸುಮ್ಮನೆ ಊಟಕ್ಕೆ ಕುಳಿತನು. ಮಾಮ್, ನಾವಿಬ್ಬರೂ ಮತ್ತೆ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಎಂದು ಊಟ ಮಾಡುತ್ತಾ ಎಲ್ಲರಿಗೂ ಕೇಳಿಸುವಂತೆ ಹೇಳಿದನು ಸಾಮ್ರಾಟ್. ಅವನ ಮಾತು ಕೇಳಿದ ವಸುಂಧರಾ ಅವರಿಗೂ ಖುಷಿಯಾಗಿತ್ತು. ಏನೋ ಹೇಳ್ತಾ ಇದ್ದೀಯಾ? ತಾವು ಕೇಳ್ತಾ ಇರೋದು ನಿಜಾನಾ ಎಂದು ಕನ್ಫರ್ಮ್ ಮಾಡಿಕೊಳ್ಳಲು ಪುನಃ ಕೇಳಿದರು. ಎಸ್ ಮಾಮ್, ಇಷ್ಟು ದಿನ ಇಬ್ಬರ ಜೀವನದಲ್ಲಿಯೂ ಕೂಡ ಬರೀ ಪ್ರಾಬ್ಲಮ್ಸೇ ಫೇಸ್ ಮಾಡೋ ಹಾಗೆ ಆಯಿತು. ಸೊ ಇನ್ಮುಂದೆ ಆದರೂ ಖುಷಿಯಾಗಿ ಇರೋಣ ಅಂತ ಈ ನಿರ್ಧಾರ ಮಾಡಿದ್ದೀವಿ ಎಂದನು. ಕಳೆದ ಬಾರಿಯ ಹಾಗೆ ಈ ಸಾರಿನೂ ಬರೀ ತಾಳಿ ಕಟ್ಟಿ ಮಿಕ್ಕ ಶಾಸ್ತ್ರಗಳನ್ನು ನೀವೇ ಮಾಡ್ಕೊಬಿಡಿ ಅಂತ ಹೇಳಿ ಹೋಗಲ್ಲ ತಾನೇ? ಮಗನನ್ನು ರೇಗಿಸುವ ಹಾಗೆ ಕೇಳಿದರು ವಸುಂಧರಾ. ಅವರ ಮಾತು ಕೇಳಿ ಮನೆಯವರೆಲ್ಲರಿಗೂ ನಗು ಬಂದಿತ್ತು. ಇಲ್ಲ, ಈ ರೀತಿ ಮಾಡಲ್ಲ, ಇಲ್ಲ, ಆ ರೀತಿ ಮಾಡಲ್ಲ, ಈ ಬಾರಿ ಅದೇನೇನು ಶಾಸ್ತ್ರಗಳು ಇದೆಯೋ ಎಲ್ಲವನ್ನೂ ಮಾಡ್ತೀನಿ ಎಂದಾಗ, ಒಳ್ಳೆ ನಿರ್ಧಾರ ಕಣೋ ಮೊಮ್ಮಗನೇ ಎಂದರು ವೆಂಕಟಾಚಲ ಅವರು. ಸರಿಯಾಗಿದ್ರೆ ನಾನು ನಾಳೆನೇ ಪುರೋಹಿತರ ಬಳಿ ಹೋಗಿ ಮದುವೆಗೆ ಒಳ್ಳೆ ದಿನಾನ ಗೊತ್ತು ಮಾಡಿಕೊಂಡು ಬರ್ತೀನಿ. ಹೋದ ಸಾರಿಯ ಹಾಗೆ ಸೀಕ್ರೆಟ್ ಮದುವೆ ಅದು ಇದು ಎಂದು ಮಾಡದೆ ತುಂಬ ಅದ್ಧೂರಿಯಾಗಿ ಮಾಡೋಣ ಎಂದು ಬಹಳ ಉತ್ಸಾಹದಿಂದ ಹೇಳಿದರು. ಅವರ ಮಾತಿಗೆ ಎಲ್ಲರೂ ತಲೆದೂಗಿದರು. ಒತ್ತಾಯದ ಮದುವೆ ಮಾಡಿ ಇಬ್ಬರ ಜೀವನವನ್ನು ಹಾಳು ಮಾಡಿದೆ ಎಂದು ಕೊರಗುತ್ತಿದ್ದವರಿಗೆ ಈಗ ಸ್ವಲ್ಪ ಸಮಾಧಾನವಾಗಿತ್ತು.
ತಲೆನೋವಿನ ನೆಪ ಹೇಳಿಕೊಂಡು ಎಲ್ಲರ ಜೊತೆ ಊಟಕ್ಕೂ ಬಂದಿರಲಿಲ್ಲ ಆರಾಧನಾ. ಹಾಗಾಗಿ ವಸುಂಧರಾ ಅವರು ಮಗನ ಕೈಯಲ್ಲಿಯೇ ಸೊಸೆಗೆ ಊಟವನ್ನು ರೂಮಿಗೆ ಕೊಟ್ಟು ಕಳುಹಿಸಿದ್ದರು. ರಾಧಾ! ಊಟ ಹಿಡಿದು ಬಂದ ದಿವಾಕರ್ ಫೋನಿನಲ್ಲಿ ಯಾರ ಜೊತೆಯೋ ಬ್ಯುಸಿ ಇದ್ದ ಹೆಂಡತಿಯನ್ನು ಕೂಗಿ ಎಚ್ಚರಿಸಿದರು. ಆಗ ಫೋನ್ ಕಟ್ ಮಾಡಿ ಕೈ ತೊಳೆದು ಊಟಕ್ಕೆ ಕುಳಿತವಳ ಬಳಿ ಇಂದು ಡೈನಿಂಗ್ ಟೇಬಲ್ ಬಳಿ ನಡೆದ ಮಾತುಕತೆಯನ್ನು ಹೆಂಡತಿಗೆ ತಿಳಿಸಿದರು. ಓ, ಇನ್ನೊಂದು ಸಾರಿ ಮದುವೆ ಆಗ್ತಾ ಇದ್ದಾರಾ? ಅಲ್ಲ, ಹಣೆಬರಹನೇ ಸರಿ ಇಲ್ಲ ಅಂದರೆ ಇನ್ನು 10 ಸಾರಿ ಮದುವೆ ಆದರೂ ಏನು ಪ್ರಯೋಜನ? ಅದು ಕೂಡ ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದ್ದಾರಾ? ಸುಮ್ಮನೆ ದುಡ್ಡು ದಂಡ ಅಷ್ಟೆ ಎಂದು ಕೊಂಕು ನುಡಿದಳು.
ಅವನ ದುಡ್ಡಿನಲ್ಲಿ ಅವನು ಆಗ್ತಾ ಇದ್ದಾನೆ, ಅದಕ್ಕೆ ನೀನ್ಯಾಕೆ ಇಷ್ಟು ಹೊಟ್ಟೆ ಉರ್ಕೋತಾ ಇದ್ದೀಯಾ ಬಿಡು ಎಂದರು. ಅವನ ದುಡ್ಡಿನಲ್ಲಿ ಅವನು ಮದುವೆ ಆದರೆ ನಂಗ್ಯಾಕೆ ಹೊಟ್ಟೆ ಉರಿ? ಆದರೆ ನಿಮ್ಮಮ್ಮ ಇದ್ದಾಳಲ್ಲ, ನನ್ನ ಮಗ ನನ್ನ ಸೊಸೆ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾಳೆ. ಅದನ್ನು ನನ್ನಿಂದ ನೋಡೋಕೆ ಆಗಲ್ಲ ಅಷ್ಟೆ. ಇದರ ಜೊತೆಗೆ ಮಗ ಸೊಸೆಗೆ ಒಡವೆ ಅಂತೆ ಬಟ್ಟೆ ಅಂತೆ ಅಂತ ನಿಮ್ಮ ದುಡ್ಡನ್ನೇ ಖಾಲಿ ಮಾಡ್ತಾಳೆ, ನೋಡ್ತಾ ಇರಿ ಬೇಕಿದ್ರೆ. ಬೇರೆ ಇದ್ರೂ ನೆಮ್ಮದಿ ಇಲ್ಲ. ಆಗಾಗ ಬಂದು ಈ ರೀತಿ ನಮ್ಮ ದುಡ್ಡು ಖಾಲಿ ಮಾಡೋಕೆ ಕಾಯ್ತಾ ಇರ್ತಾವೆ ಪೀಡೆಗಳು ಎಂದು ಬೈಯುತ್ತಿದ್ದಳು. ಆಯ್ತಾಯ್ತು, ಅದರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ಮೊದಲು ನೀನು ಊಟ ಮಾಡು ಎಂದು ಅವಳು ಹಾಗೆಲ್ಲ ಮಾತನಾಡುತ್ತಿದ್ದರೂ ಬೈಯದೆ ಹೆಂಡತಿಯನ್ನೇ ಸಮಾಧಾನ ಮಾಡುತ್ತಿದ್ದರು. ಸುಶಾಂತ್, the best ಕೊರಿಯೋಗ್ರಾಫರೇ ಬೇಕು ನನಗೆ. And do one thing, lady choreographer ಆದರೆ ಇನ್ನೂ ಬೆಟರ್ ಇರುತ್ತೆ ನೋಡು, ಸೊ ಅವರನ್ನೇ ಕರೆಸು ಎಂದು ಫೋನಿನಲ್ಲಿ ಮಾತನಾಡುತ್ತಿದ್ದ ಸಾಮ್ರಾಟ್ನ ಮಾತುಗಳು ಆಗಷ್ಟೇ ರೂಮಿನ ಒಳಗೆ ಬಂದ ಸಿರಿಗೆ ಕೇಳಿಸಿದವು. ಸಾಮ್ರಾಟ್, ಯಾವುದಕ್ಕೆ ಕೊರಿಯೋಗ್ರಾಫರ್ನ ಕರೆಸುತ್ತಿದ್ದೀರಾ? ಕೇಳಿದಳು ಅವನು ಫೋನಿನಲ್ಲಿ ಮಾತು ಮುಗಿಸಿದ ಬಳಿಕ. ಆಗ ಅವಳ ಬಲಗೈ ಹಿಡಿದು ಒಂದು ರೌಂಡ್ ಅವಳನ್ನು ತಿರುಗಿಸಿದವನು ನಂತರ ಅವಳ ನಡು ಬಳಸಿ ಹತ್ತಿರ ಸೆಳೆದುಕೊಂಡು, ಯಾಕೆ ಅಂದರೆ ನಮ್ಮ ಮದುವೆಲಿ ಕಪಲ್ ಡ್ಯಾನ್ಸ್ ಮಾಡೋಕೆ ಎಂದನು ಅವಳ ಮೂಗಿಗೆ ತನ್ನ ಮೂಗು ಉಜ್ಜುತ್ತಾ. ಏನು ಡ್ಯಾನ್ಸಾ? ಅದೆಲ್ಲ ಏನು ಬೇಡ ಸಾಮ್ರಾಟ್, ಮದುವೆ ಮತ್ತು ರಿಸೆಪ್ಷನ್ ಅಷ್ಟೇ ಸಾಕು ಎಂದಳು. ಅವರ ಮದುವೆಲಿ ಅವರೇ ಡ್ಯಾನ್ಸ್ ಮಾಡೋದು ಈಗಿನ ಟ್ರೆಂಡ್ ಕಣೆ. ಆದರೆ ನನಗೆ ಡ್ಯಾನ್ಸ್ ಎಲ್ಲ ಬರಲ್ಲ, ಅದೂ ಅಲ್ಲದೆ ಅಷ್ಟು ಜನರ ಎದುರು ಡ್ಯಾನ್ಸ್ ಮಾಡೋಕೆ ಮುಜುಗರ ಆಗುತ್ತೆ ಎಂದಳು ಸಂಕೋಚದಿಂದ. ಸ್ಟೆಪ್ಸ್ ಏನು ಕಷ್ಟ ಇರೋದಿಲ್ಲ ಕಣೆ, ತುಂಬ ಈಸಿ ಇರೋದನ್ನೇ ಹೇಳ್ಕೊಡ್ತಾರೆ. ನಿನ್ನ ಜೊತೆ ನಾನು ಇರ್ತೀನಲ್ಲ, ಮತ್ತ್ಯಾಕೆ ಮುಜುಗರ ಆಗುತ್ತೆ? ಇನ್ಮೇಲಿಂದ ಈ ರೀತಿ ಜನಗಳ ನಡುವೆ ಇರೋದನ್ನು ಅಭ್ಯಾಸ ಮಾಡಿಕೊ
ಎಂದು ಹೇಳಿದಾಗ ವಿಧಿಯಿಲ್ಲದೆ ಸುಮ್ಮನಾದಳು. ಸರಿ ಬಿಡಿ ನನ್ನ, ನನಗೆ ನಿದ್ದೆ ಬರ್ತಿದೆ ಎಂದು ಅವನಿಂದ ಬಿಡಿಸಿಕೊಂಡು ಹಿಂದೆ ಸರಿದಳು.
ಮರುದಿನ ಬೆಳಿಗ್ಗೆ ತಿಂಡಿ ತಿಂದ ಬಳಿಕ ಆದವ್ ಮತ್ತೆ ಯಶ್ ಇಬ್ಬರೂ ಕೂಡ ಗಾರ್ಡನ್ನಲ್ಲಿ ಒಬ್ಬರ ಮೇಲೆ ಮತ್ತೊಬ್ಬರು ನೀರು ಹಾಕಿಕೊಂಡು ನಗುತ್ತಿದ್ದರು. ಹೂವಿನ ಗಿಡಕ್ಕೆ ನೀರು ಹಾಕುತ್ತಿದ್ದ ಕೆಲಸದವರ ಹತ್ತಿರ ಪೈಪ್ ಕಿತ್ತುಕೊಂಡು ಒಬ್ಬರ ಮೇಲೆ ಒಬ್ಬರು ನೀರು ಹಾಕಿಕೊಂಡು ಪೂರ್ತಿಯಾಗಿ ಒದ್ದೆಯಾಗಿದ್ದವರನ್ನು ನೋಡಿ ಹಣೆ ಚಚ್ಚಿಕೊಂಡರು ವಸುಂಧರಾ.
ಪ್ರತಿದಿನ ಹೀಗೆ ಏನಾದರೊಂದು ಮಾಡುತ್ತಲೇ ಇರುತ್ತಾರೆ. ಅವರಿಗೆ ಇವರಿಬ್ಬರನ್ನು ಸಂಭಾಳಿಸೋ ಅಷ್ಟರಲ್ಲಿ ಸಾಕು ಸಾಕಾಗುತ್ತೆ. ಏ ಆದಿ, ಇದೇನೋ ಇದು, ನೀನು ಕೂಡ ಚಿಕ್ಕ ಹುಡುಗನ ಹಾಗೆ ಆಡ್ತೀಯಲ್ಲ ಗದರಿದರು. ಮತ್ತೆ ನೋಡು ಮಮ್ಮಿ, ನಾನು ಸುಮ್ಮನೆ ಇದ್ದರೆ ಇವನೇ ಮೊದಲು ಬೇಕು ಅಂತ ನೀರು ಹಾಕಿದ್ದು. ಇಲ್ಲ ಅಜ್ಜಿ, ಇವನು ಸುಳ್ಳು ಹೇಳ್ತಾ ಇರೋದು, ಇವನೇ ಮೊದಲು ಹಾಕಿದ್ದು ನನ್ನ ಮೇಲೆ ನೀರನ್ನು ಎಂದು ಯಶ್ ಕೂಡ ವಾದ ಮಾಡಿದಾಗ, ಏ ಆದಿ, ನೀನು ಆಫೀಸ್ಗೆ ಹೋಗಲ್ವೇನೋ, ಆಗಲೇ ಟೈಮ್ ಎಷ್ಟಾಗಿದೆ ನೋಡಿದ್ದೀಯಾ ಎಂದವರು ನಂತರ ಯಶ್ ಕಡೆ ತಿರುಗಿ, ನೀನ್ಯಾಕೋ ಸ್ಕೂಲ್ಗೆ ಹೋಗಿಲ್ಲ ಇವತ್ತು ಗದರಿದಂತೆ ಕೇಳಿದರು. ಏನು ಮಮ್ಮಿ ನೀವು ಯಾವಾಗಲೂ ಆಫೀಸ್ ಆಫೀಸ್ ಅಂತ ತಲೆ ತಿಂತೀರ, ಇವತ್ತು ಅಣ್ಣ ಅತ್ತಿಗೆ ಮನೆಗೆ ಬಂದಿದ್ದರು, ಅವರನ್ನು ಬಿಟ್ಟು ಆಫೀಸ್ಗೆ ಹೋಗೋಕ್ಕೆ ಆಗುತ್ತಾ, ಅದಕ್ಕೆ ರಜಾ ಹಾಕಿದ್ದೀನಿ ಎಂದು ಆದವ್ ಹೇಳಿದರೆ, ಹೌದು ಅಜ್ಜಿ, ಅದಕ್ಕೆ ನಾನು ಕೂಡ ಸ್ಕೂಲ್ಗೆ ಹೋಗಿಲ್ಲ ಎಂದು ಹೇಳಿ ಹಲ್ಲು ಕಿರಿದನು ಯಶ್. ಇಬ್ಬರು ಸರಿಯಾಗಿದ್ದೀರಾ, ಇವನು ಆಫೀಸ್ಗೆ ಹೋಗಬೇಕಲ್ಲ ಅಂತ ನೆಪ ಹುಡುಕಿದರೆ ಇವನು ಸ್ಕೂಲ್ಗೆ ಹೋಗಬೇಕಲ್ಲ ಅಂತ ನೆಪ ಹುಡುಕ್ತೀಯ. ಅಪ್ಪ ಮಗ ಇಬ್ಬರಿಗೂ ಒಂದೇ ಬುದ್ಧಿ, ಮೊದಲು ಹೋಗಿ ಇಬ್ಬರು ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಎಂದು ಬೈದು ಅಲ್ಲಿಂದ ಹೋದರೆ ಇಬ್ಬರು ಹೈಫೈ ಕೊಟ್ಟುಕೊಂಡು ನಕ್ಕು, ಬಾರೋ ಯಶ್, ನಾನೇ ಸ್ನಾನ ಮಾಡಿಸ್ತೀನಿ ನಿನಗೆ ಎಂದು ಅವನನ್ನು ಕರೆದುಕೊಂಡು ಹೋಗಿದ್ದ ಆದವ್. ಎಲ್ಲರೂ ಬನ್ನಿ, ನಿಮಗೆಲ್ಲ ಏನೋ ತೋರಿಸಬೇಕು ನಾನು ಎಂದು ಇಡೀ ಮನೆಯವರೆಲ್ಲರನ್ನೂ ಲಿವಿಂಗ್ ಏರಿಯಾಗೆ ಬರುವಂತೆ ಕರೆದುಕೊಂಡು ಬಂದಿದ್ದ ಯಶ್. ಯಾಕೋ ಯಶ್, ಏನಾಯಿತು ಎಂದು ವಿಶಾಲಮ್ಮ ಕೇಳಿದರೆ, ನಿಮಗೆಲ್ಲ ಏನೋ ತೋರಿಸಬೇಕು ನಾನು ಎಂದು ಹೇಳಿ, ಆದಿ ಈ ಫೋಟೋ ಮತ್ತು ವಿಡಿಯೋಗಳು ಈ ದೊಡ್ಡ ಟಿವಿಗೆ ಬರೋ ಹಾಗೆ ಮಾಡು ಎಂದು ತಾನು ರಾತ್ರಿ ಹಿಡಿದುಕೊಂಡು ಓಡಾಡುತ್ತಿದ್ದ ಕ್ಯಾಮರಾವನ್ನು ಆದಿಯ ಕೈಗೆ ಕೊಟ್ಟನು ಯಶ್. ಇದನ್ನ ಯಾಕೋ ಕೇಳಿದ. ರಾತ್ರಿ ಅವರಿಗೆ ಗೊತ್ತಿಲ್ಲದ ಹಾಗೆ ಎಲ್ಲರನ್ನೂ ವಿಡಿಯೋ ಮಾಡಿದ್ದೀನಿ, ಅದನ್ನು ಈಗ ಎಲ್ಲರಿಗೂ ತೋರಿಸಬೇಕು ಅದಕ್ಕೆ ಎಂದನು ನಗುತ್ತಾ. ತಾನು ಮಾಡಿರುವ ವಿಡಿಯೋವನ್ನು ಎಲ್ಲರಿಗೂ ತೋರಿಸುವಲ್ಲಿ ಏನೋ ಒಂದು ರೀತಿಯ ಖುಷಿ ಅವನಿಗೆ. ಹೇ, ಅದನ್ನೆಲ್ಲ ಈಗ ಯಾರು ನೋಡ್ತಾರೆ ಹೋಗೋ ಸುಮ್ಮನೆ ಎಂದನು ಆದವ್. ನೋಡಲೇಬೇಕು, ನೀನು ಕನೆಕ್ಟ್ ಮಾಡು ಎಂದು ಹಠ ಹಿಡಿದವನ ರೀತಿ ಹೇಳಿದಾಗ ಅವನಿಗ್ಯಾಕೆ ಬೇಜಾರು ಮಾಡೋದು, ಅದೇನು ಮಾಡಿದ್ದಾನೆ ಅನ್ನೋದನ್ನು ನೋಡೋಣ, ಕನೆಕ್ಟ್ ಮಾಡು ಆದಿ ಎಂದರು ವಸುಂಧರಾ. ಅವರು ಹೇಳಿದ ಬಳಿಕ ಕನೆಕ್ಟ್ ಮಾಡಿದ್ದ ಆದಿ. ಮುಂದುವರಿಯುವುದು. ಇಷ್ಟು ದಿನ ಮುಖವಾಡ ಹಾಕಿಕೊಂಡು ಬದುಕುತ್ತಿದ್ದವರ ಮುಖವಾಡ ಕಳಚುವ ಸಮಯ ಕೊನೆಗೂ ಬಂದಿತ್ತು.